ಇನ್ನೂ ಹೆಚ್ಚು ನೀತಿ ಕಥೆ ಬೇಕಾದರೆ Vardhaman Art T V YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಒಂದು ಹಸಿರು ಕಾಡಿನಲ್ಲಿ ಬಹಳ ದೊಡ್ಡದು ಬಲಿಷ್ಠವೂ ಆದ ಆನೆ ವಾಸಿಸುತ್ತಿತ್ತು. ಆನೆ ತನ್ನ ದೇಹದ ಬಲವನ್ನು ನೋಡಿ ಅಹಂಕಾರದಿಂದ ಇತರ ಪ್ರಾಣಿಗಳನ್ನು ಕಿರುಕುಳ ಕೊಡುತ್ತಿತ್ತು. ಅದು ಜೋರಾಗಿ ಗರ್ಜಿಸಿ, ಮರಗಳನ್ನು ಒಡೆದು, ಸಣ್ಣ ಪ್ರಾಣಿಗಳ ಹಾದಿ ತಪ್ಪಿಸುತ್ತಿತ್ತು. ನಾನು ಈ ಕಾಡಿನ ರಾಜ, ನನಗೆ ಸಮಾನ ಯಾರೂ ಇಲ್ಲ ಎಂದು ಯಾವಾಗಲೂ ಹೆಮ್ಮೆಯಿಂದ ಹೇಳುತ್ತಿತ್ತು. ಅದೇ ಕಾಡಿನಲ್ಲಿ ಒಂದು ಚಿಕ್ಕ ಇರುವೆ ವಾಸಿಸುತ್ತಿತ್ತು. ಇರುವೆ ಶ್ರಮಶೀಲ, ಸರಳ ಹಾಗೂ ಶಾಂತವಾಗಿತ್ತು. ಆದರೆ ಆನೆ ಇರುವೆಯನ್ನು ಕಂಡು ಹಾಸ್ಯ ಮಾಡಿತು. ಓ ಚಿಕ್ಕ ಇರುವೆ, ನಿನ್ನನ್ನು ನೋಡಿದರೆ ನಗು ಬರುತ್ತದೆ. ನನ್ನ ಕಾಲಿನ ಕೆಳಗೆ ಬಂದುಸಿದರೆ ನಿನ್ನ ಅಸ್ತಿತ್ವವೇ ನಾಶ ಎಂದಿತು. ಇರುವೆ ಶಾಂತವಾಗಿ ಉತ್ತರಿಸಿತು, ಆನೆ, ದೇಹದ ಆಕಾರ ದೊಡ್ಡದಿದ್ದರೆ ಮಾತ್ರ ಶಕ್ತಿ ಎಂದರ್ಥವಲ್ಲ. ನಿನ್ನ ಅಹಂಕಾರ ಒಂದು ದಿನ ನಿನಗೆ ಪಾಠ ಕಲಿಸುತ್ತದೆ. ಆನೆ ಇರುವೆಯ ಮಾತನ್ನು ಕೇಳಿ ಗರ್ಜಿಸಿ ನಕ್ಕಿತು. ಆದರೆ ಕೆಲ ದಿನಗಳಲ್ಲಿ ಅವನಿಗೆ ಪಾಠ ಕಲಿಸುವ ಸಂದರ್ಭ ಬಂದಿತು. ಒಂದು ಬಿಸಿ ಬೇಸಿಗೆಯ ಮಧ್ಯಾಹ್ನ, ಆನೆ ನದಿಯಲ್ಲಿ ಸ್ನಾನ ಮಾಡಲು ಹೋಯಿತು. ತಂಪಾದ ನೀರು ಆನೆಯನ್ನು ತಾಜಾ ಮಾಡಿತು. ಆ ಸಮಯದಲ್ಲಿ ಇರುವೆ ನಿಧಾನವಾಗಿ ಆನೆಯ ಕಾಲಿನಿಂದ ಹತ್ತಿ, ಅದರ ದೇಹದ ಮೇಲೆ ಸಾಗಿ, ಕಿವಿಯೊಳಗೆ ನುಗ್ಗಿತು. ಇರುವೆ ತನ್ನ ಸಣ್ಣ ಹಲ್ಲಿನಿಂದ ಆನೆಯ ಕಿವಿಯೊಳಗೆ ಕಚ್ಚತೊಡಗಿತು. ಆನೆ ಭಾರೀ ನೋವಿನಿಂದ ತಲೆ ಅಲುಗಾಡಿಸಿ, ಕೂಗುತ್ತಾ ಕಾಡಿನಲ್ಲೆಲ್ಲ ಓಡಿತು. ಅದು ತನ್ನ ದುಂಬಿಯನ್ನು ನೆಲಕ್ಕೆ ಅಪ್ಪಳಿಸುತ್ತಾ, ಕಿವಿಯನ್ನು ಗೋಡೆಯ ಮೇಲೆ ಒದ್ದಾಡುತ್ತಾ ಇರುವೆಯನ್ನು ಹೊರಹಾಕಲು ಪ್ರಯತ್ನಿಸಿತು. ಆದರೆ ಇರುವೆ ಬಿಟ್ಟುಕೊಡಲಿಲ್ಲ. ಅಂತಿಮವಾಗಿ ಆನೆ ನೋವಿನಿಂದ ಕುಗ್ಗಿ ಅಳ್ತೊಡಗಿತು. ದಯವಿಟ್ಟು ಇರುವೆ, ಹೊರಬಾ. ನಾನು ನನ್ನ ತಪ್ಪನ್ನು ಒಪ್ಪಿಕೊಂಡಿದ್ದೇನೆ. ಇನ್ನು ಮುಂದೆ ಯಾರನ್ನೂ ಕಿರುಕುಳ ಕೊಡುವುದಿಲ್ಲ, ಅಹಂಕಾರ ಮಾಡುವುದಿಲ್ಲ ಎಂದು ಬೇಡಿಕೊಂಡಿತು. ಇರುವೆ ಸಂತೋಷದಿಂದ ಹೊರಬಂದು, ಇದು ನಿನಗೆ ಪಾಠವಾಗಲಿ. ದೊಡ್ಡವನಾದರೂ ಅಹಂಕಾರ ಮಾಡಬಾರದು. ಸಣ್ಣವರನ್ನು ಕಿಮ್ಮತ್ತಿಲ್ಲದೆ ಕಾಣಬಾರದು ಎಂದು ತಿಳಿಸಿತು. ಆನೆ ತಲೆಯಾಟಿಕೊಂಡು ತನ್ನ ತಪ್ಪನ್ನು ಒಪ್ಪಿಕೊಂಡಿತು. ಆ ದಿನದಿಂದ ಆನೆ ಎಲ್ಲರೊಂದಿಗೆ ಸ್ನೇಹವಾಗಿ ನಡೆದುಕೊಳ್ಳತೊಡಗಿತು. ಅದು ಯಾರನ್ನೂ ಕಿರುಕುಳ ಕೊಡದೆ, ಸಣ್ಣ ಪ್ರಾಣಿಗಳಿಗೂ ಗೌರವ ಕೊಡುವಂತಾಯಿತು. ನೀತಿ ಪಾಠ: ದೇಹದ ಬಲಕ್ಕಿಂತ ವಿನಯಶೀಲತೆ ಮತ್ತು ಒಳ್ಳೆಯ ಹೃದಯವೇ ದೊಡ್ಡದು. ಅಹಂಕಾರ ಮಾಡಿದವರು ಯಾವಾಗಲೂ ಸೋಲುತ್ತಾರೆ. ಸಣ್ಣವರಿಗೂ ತಮ್ಮದೇ ಶಕ್ತಿ ಇರುತ್ತದೆ, ಅದನ್ನು ನಿರ್ಲಕ್ಷಿಸಬಾರದು.